ಅಂಗನವಾಡಿ ಆವರಣದಲ್ಲಿ ಮದ್ಯ ಪ್ಯಾಕೆಟ್ಗಳ ಸಾಮಾಜಿಕ ಕಾರ್ಯಕರ್ತರಿಂದ ಪ್ರಬಲ ಆಕ್ಷೇಪ. ಮಳಮಾಚನಹಳ್ಳಿ, ಶಿಡ್ಲಘಟ್ಟ ತಾಲೂಕು. ಮಕ್ಕಳ ಭವಿಷ್ಯದ ರೂಪ ತೋರಿಸುವ ಅಂಗನವಾಡಿ ಕೇಂದ್ರದ ಪಕ್ಕದಲ್ಲಿ ಮದ್ಯದ ಪಾಕೆಟ್ಗಳು ಹಾಗೂ ಗುಟ್ಕಾ ಸೊಳ್ಳೆಗಳು ಎಳೆಯುತ್ತಿರುವ ಆಘಾತಕಾರಿಯಾದ ಘಟನೆ. ಈ ದೃಶ್ಯ ಮಳಮಾಚನಹಳ್ಳಿ ಗ್ರಾಮದ ಮೂರನೇ ಅಂಗನವಾಡಿ ಕೇಂದ್ರದ ಆವರಣದಲ್ಲಿ ಕಂಡು ಬಂದಿದೆ. ಬೇಸಿಗೆ ರಜೆ ಬಳಿಕ ಶಾಲೆಗಳು ಪುನರಾರಂಭವಾದ ಹಿನ್ನೆಲೆಯಲ್ಲಿ ಸಮಾಜ ಸೇವಕ ಹಾಗೂ ಯುವ ಮುಖಂಡ ರವಿ ಬಿ ಗೌಡ ಅವರು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾಲೆ ಹಾಗೂ ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅವರು ಮೂರನೇ ಅಂಗನವಾಡಿ ಆವರಣದಲ್ಲಿ ಮದ್ಯಪಾನ ಮಾಡಿದ ಬಳಿಕ ಬಿಸಾಡಲಾದ ಪ್ಯಾಕೆಟ್ಗಳನ್ನು, ಗುಟ್ಕಾ ಪ್ಯಾಕೆಟ್ಗಳು ನೋಡಿದಾಗ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಕುರಿತು ಮಾತನಾಡಿದ ಅಂಗನವಾಡಿ ಕಾರ್ಯಕರ್ತೆ ಸೌಮ್ಯ ಅವರು, ಪ್ರತಿದಿನ ಬೆಳಗ್ಗೆ ಮದ್ಯದ ಬಾಟಲಿ ಹಾಗೂ ಪ್ಯಾಕೆಟ್ಗಳನ್ನು ಕಡ್ಡಾಯವಾಗಿ ಕಲೆ ಹಾಕಿ ಸ್ಥಳ ಶುದ್ಧಿ ಮಾಡುವ ಪರಿಸ್ಥಿತಿ ಇದೆ. ನಮ್ಮಿಂದಲೇ ಆಗುತ್ತಿರುವಷ್ಟು ಸ್ವಚ್ಛತೆ ಕಾಪಾಡುತ್ತಿದ್ದೇವೆ, ಆದರೆ ಪರಿಸ್ಥಿತಿ ನಮ್ಮ ನಿಯಂತ್ರಣಕ್ಕೆ ಹೊರತು ಎಂದು ತಮ್ಮ ಅಸಹಾಯಕತೆಯನ್ನು ತಿಳಿಸಿದ್ದಾರೆ.
ನೋಡಿ, ಅಲ್ಲಿ ಅಲ್ಲೆಲ್ಲ ಇದೆ ನೋಡಿ ಪಾಕೆಟ್.
ಈ ತಾಣದಲ್ಲಿ ವಿದ್ಯುತ್ ಮೀಟರ್ ಬಾಕ್ಸ್ನಲ್ಲಿ ಮಳೆ ನೀರು ಸೋರಿಕೆಯುಂಟಾಗಿ ಮಕ್ಕಳಿಗೆ ಅಪಾಯದ ಸಾಧ್ಯತೆಯೂ ಇದೆ. ಇದನ್ನು ಕೂಡ ಗಮನಿಸಿದ ರವಿ ಬಿ ಗೌಡ ಅವರು ಈ ಸಮಸ್ಯೆಗಳನ್ನು ತಕ್ಷಣದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಪೊಲೀಸ್ ಇಲಾಖೆ ಗಮನಕ್ಕೆ ತಂದು ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಶಾಲೆ ಹಾಗೂ ಅಂಗನವಾಡಿ ಮಕ್ಕಳಿಗೆ ಸುರಕ್ಷತೆ ಮೊದಲ ಆದ್ಯತೆ ಎಂದು ಹೇಳಿದರು. ಈ ಘಟನೆ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಜಾಗೃತಿಯ ಅಗತ್ಯತೆ ಮತ್ತಷ್ಟು ಸ್ಪಷ್ಟವಾಗಿದೆ. ಭವಿಷ್ಯದ ನಾಗರಿಕರನ್ನು ರಚಿಸುವ ಈ ಪ್ರಾಂಗಣಗಳು ಸುರಕ್ಷಿತವಾಗಿರಬೇಕೆಂದು ಸಮಾಜದ ಒಟ್ಟಾರೆ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು. ವರದಿ ಗುರುಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಕಾಣಿಸಲ್ಲ. ಹಂಗಾದ್ರೆ ಊರಿನ ಕಲ್ಚರ್ ಎಷ್ಟು ಮಟ್ಟಕ್ಕೆ ಬೆಳ್ಕೊಂಡು ಹೋಗ್ತಾ ಇದೆ ಅಂತ ಅರ್ಥ ಮಾಡ್ಕೋಬೇಕು ಈಗ. ಅದನ್ನ ಕಡಿವಾಣ ಹಾಕೋಣ, ಹೇಳೋಣ ಸ್ವಲ್ಪ.
ಯಾಕೆ ನೀನು ಗಿಡದ ಬಿಸಿಲಲ್ಲಿ ಇತ್ತನೋ?
ನೋಡಿ, ಅಲ್ಲಿ ಅಲ್ಲೆಲ್ಲ ಇದೆ ನೋಡಿ ಪಾಕೆಟ್. ನಾಳೆ ಮಕ್ಕಳಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ?
ಇಲ್ಲ ಇಲ್ಲ, ಸಿಮೆಂಟ್.
ಅಲ್ಲ, ನೀನೆಲ್ಲ ಹೇಳು ಅವ್ರಿಗೆ, ಪಂಚಾಯತಿ ಅವ್ರಿಗೆ ಹೇಳು.
ಮುಂಚೆ ಎಲ್ಲ ಬರ್ತಾ ಇರ್ಲಿಲ್ಲ ಅಣ್ಣ, ಈ ಇತ್ತೀಚೆಗೆ.
ಇವಾಗ ಮಕ್ಕಳಿಗೆ ಏನಾರು ಆಯ್ತು, ಗ್ರೌಂಡ್ ಆಯ್ತು ಏನಾದ್ರು ಅಂದ್ರೆ ಯಾರು? ಈ ಎಲ್ಲ ಐರನ್ ಡೋರು, ಎಲ್ಲ ಡೋರ್ಸ್, ಕಿಟಕಿ ಬಾಗಿಲೆಲ್ಲ ಐರನ್.
ಎಲ್ಲ ಸಿಮೆಂಟ್ ನಾನೇ ಮಾಡಿ. ಈಗ ಒಂದು ತಿಂಗಳಿಂದ ಮಳೆನೇ ಸ್ಟಾರ್ಟ್ ಆಗಿದೆ.
ಇದೆಲ್ಲ ಗಮನ ತಗೊಮ್ಮ. ನೀರು ಹಿಂಗ್ ಸುರಿತದಲ್ಲ,
ಮುಂಚೆ ಎಲ್ಲ ಬರ್ತಾ ಇರ್ಲಿಲ್ಲ ಅಣ್ಣ, ಈಗ ಜ- ಮೊನ್ನೆ ಮಳೆಗಳು ಸ್ಟಾರ್ಟ್ ಆಯ್ತು.
ಮುಂಚೆನೂ ಬಂದಿದೆ. ಇಲ್ಲಿ ನೋಡಿ, ಎಲ್ಲ ಕಿತ್ಕೊಂಡು ಹೋಗಿದೆ.
ಇಲ್ಲ ಇಲ್ಲ.
ನೀರು ಸುರಿದು ಕುತ್ಕೊಂಡು ರಾತ್ರಿ ಹೊತ್ತು ಕುಡಿಯೋದು, ಪಾಕೆಟ್ಸ್ ಬಂದಿರುತ್ತೆ.
ಹೌದಣ್ಣ, ಡೈಲಿ ಇರುತ್ತೆ.
ನೀನು ಡೈಲಿ ಇರುತ್ತೆ.
ಡೈಲಿ ಇರುತ್ತೆ.
ಅದನ್ನ ಒಂದು ವಿಡಿಯೋ ಮಾಡು, ವಿಡಿಯೋ ಮಾಡಿ ಫೋಟೋ ಮಾಡಿ ನಮ್ಮ ಪಂಚಾಯತಿಗೆ ಒಂದು ಫೋಟೋ ಕೊಡಿಸು. ಪೊಲೀಸ್ನವ್ರಿಗೆ ಹೇಳ್ತೀವಿ, ರಾತ್ರಿ ಹೊತ್ತು ಬೀಟ್ ಬರ್ತಾರೆ. ಯಾಕಂದ್ರೆ ಸಣ್ಣ ಮಕ್ಕಳು ಓದೋ ಜಾಗ ಇದು, ವಿದ್ಯಾಸಂಸ್ಥೆ.
ಹೌದಣ್ಣ, ಇಲ್ಲೇ ಎಲ್ಲ ಪಾಕೆಟ್ಸ್ ಎಲ್ಲ ಇಲ್ಲೇ ಇರುತ್ತೆ, ಬಾಟ್ಲು ಪಾಕೆಟ್ಸ್ ಎಲ್ಲ ಇಲ್ಲೇ ಇರುತ್ತೆ.
ಹ್ಮ್ ಅದನ್ನ ಗಮನಕ್ಕೆ ತಂದು ಊರಿನ ಮುಖಂಡರ ಗಮನಕ್ಕೂ ತರೋಣ.
ಎಲ್ಲ ಇರುತ್ತೆ.
ಇಲ್ಲಿ ಅಂದ್ರೆ ಇಲ್ಲಿ ಜಾಸ್ತಿ ಮಾರಾಟ, ನಮ್ಮೂರಲ್ಲಿ ಡ್ರಿಂಕ್ಸ್ ಜಾಸ್ತಿ ಮಾರಾಟ ಆಗ್ತದೆ ಅಂತ ಎಲ್ಲರೂ ಕಂಪ್ಲೇಂಟ್ ಹೇಳ್ತಾವ್ರೆ. ಅದನ್ನು ಒಂದು ಪೊಲೀಸ್ ಗಮನಕ್ಕೂ ತರೋಣ, ಮಾಡೋಣ. ಈಗ ಕೂಲಿಯವ್ರ ಲೇಬರ್ಸು ಎಲ್ಲರೂ ಹೇಳ್ತಾರೆ, ಹಣ ಕುಡ್ದು ಕುಡ್ದು ಹೆಂಗಂಗ ಬಿದ್ದಾಕ್ತಾರೆ, ನಮ್ಮೆಲ್ಲ ಗಲಾಟೆ ಆಗುತ್ತೆ ಅಂತ ಈ ಬೀದಿಯಲ್ಲೆಲ್ಲ ಹೇಳ್ತಾರಮ್ಮ. ಹಂಗಾಗಿ ಇಲ್ಲೇ ಕುಡಿತಾರೆ ಅಂದ್ರೆ ಇನ್ನು ಊರಲ್ಲಿ ಏನ್ ಮಾಡ್ತಾರೆ? ಆಯ್ತು, ಅದನ್ನ ಗಮನಕ್ಕೆ ತರೋಣ, ಇದನ್ನ ಕಡಿವಾಣ ಹಾಕೋಣ. ಯಾಕಂದ್ರೆ ವಿದ್ಯಾಸಂಸ್ಥೆ, ಚಿಕ್ಕ ಮಕ್ಳು ಇರ್ತಕ್ಕಂಥ ಜಾಗ ಇದೆಲ್ಲ.
ಎಲ್ಲ.